ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳನ್ನು ಹೂತ ಆರೋಪ, ಆ ಕೇಸ್ ಈಗ ಸಾಗ್ತಾ ಇದೆ. 6 7 ಅಂದ್ಕೊಂಡು ಈಗ ಒಂದಾದ್ಮೇಲೆ ಒಂದು ಜಾಗ ಅಗೆಯುವ ಪ್ರಕ್ರಿಯೆ ಮುಂದಕ್ಕೆ ಸಾಗ್ತಿದೆ. ಅನಾಮಿಕ ಸಾಕ್ಷಿದಾರನ ಸುತ್ತ ಇನ್ವೆಸ್ಟಿಗೇಷನ್ ಆಗ್ತಿದೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಮೆಗಾ ಡೆವಲಪ್ಮೆಂಟ್, ಭಾನುವಾರದ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದು. ಏನು ಹಾಗಾದ್ರೆ ಸಾಕ್ಷಿದಾರ ಆರೋಪ ಮಾಡಿದ್ದಾನೆ, ಅದಕ್ಕೆ ಸಾಕ್ಷಿ ಸಿಗಬೇಕು. ಸಹಾಯವಾಣಿ ತೆರೆದಿದ್ದಾರೆ SIT ಅವರು. ಯಾಕಂದ್ರೆ ಯಾರಾದರೂ ದೂರು ಕೊಡೋರಿದ್ರೆ, ಭಯ ಪಟ್ಕೊಂಡೋ ಅಥವಾ ನಂಬಿಕೆ ಇಲ್ಲದೆ ಸುಮ್ಮನಿದ್ದವರಿದ್ರೆ ಈಗ ಮುಂದಕ್ಕೆ ಬರಲಿ ಅಂತ ಸಹಾಯವಾಣಿ ತೆರೆದಿದ್ದಾರಲ್ಲ, ಸಹಾಯವಾಣಿಗೆ ಬಂದೇ ಬಿಟ್ಟಿದೆ ನೋಡಿ ಸ್ಫೋಟಕ ಕರೆ. ಹಾಗಾದ್ರೆ ಅವ್ರು ನೋಡಿರೋದೇನು, ಕಣ್ಣಾರೆ ಕಂಡಿರೋದು ಏನು, ಇವ್ರ ಬಳಿ ಇರುವ ಸಾಕ್ಷಿ ಏನು, ಒಬ್ಬರಲ್ಲ ಎಷ್ಟು ಜನ, ಎಲ್ಲ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಇದ್ದಕ್ಕಿದ್ದಂತೆ Dharmasthala ದ ಗ್ರಾಮದಲ್ಲಿ ಈ ನೂರಾರು ಶವಗಳನ್ನು ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಗಾ ಡೆವಲಪ್ಮೆಂಟ್ಗಳಾಗ್ತಿರೋದು. ಒಬ್ಬರಲ್ಲ ಎಷ್ಟು ಜನ ಮುಂದೆ ಬಂದಿದ್ದಾರೆ ಈಗ. ಹಾಗಾದ್ರೆ ಈ ಸಾಕ್ಷಿಯನ್ನು ಹೇಳೋದಿಕ್ಕೆ ಧೈರ್ಯ ಮಾಡ್ತೀನಿ ನಾನು, ಅದೇನಾಗತ್ತೋ ಹಾಗೇ ಬಿಡ್ಲಿ ಅಂತ ಸಹಾಯವಾಣಿಯನ್ನ ಸಂಪರ್ಕಿಸಿರೋರು ಎಷ್ಟು ಜನ? ಮೊನ್ನೆ ಅಷ್ಟೇ ಸುದ್ದಿ ಬಂತು, ಸಹಾಯವಾಣಿಗೆ ಬರೀ ಸಲಹೆ ಕೊಡೋಕೆ ಕಾಲ್ಗಳು ಬರ್ತಿದ್ದಾವೆ ಬಿಟ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಇದುವರೆಗೂ. ನೂರಾರು ಕರೆಗಳು ಬರ್ತಿದ್ದಾವೆ ದಿನಕ್ಕೆ, ಆದರೆ ಎಲ್ಲ ಸಜೆಷನ್ ಕೊಡೋರು, ನಮಗೆ ಕೇಸ್ ಡೀಟೇಲ್ಸ್ ಕೊಡಿ ಅಂತ ತರಲೆ ಮಾಡೋರು ಬಿಟ್ರೆ ಇನ್ನೇನೂ ಇಲ್ಲ ಅಂತ ಬಂತು. ಆದರೆ ನಿನ್ನೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಈ ಕೇಸಲ್ಲಿ ಕಣ್ಣಾರೆ ಕಂಡಿರೋನ್ ನಾನಿದ್ದೀನಿ ಅಂತ ಸಹಾಯವಾಣಿಗೆ ಕರೆ ಮಾಡಿ SIT ಅವರು ಬುಲಾವ್ ಕೊಟ್ಟು ಬಂದಿರೋದು ಮತ್ತು ಒಂದಿಷ್ಟು ಇನ್ಫಾರ್ಮೇಶನ್ ಪಡ್ಕೊಂಡಿದ್ದಾರೆ. ಅಧಿಕೃತವಾಗಿ ದೂರು ದಾಖಲಿಸುವ ಪ್ರಕ್ರಿಯೆ ನಡೆಯಲಿದೆ. ಈಗ ಒಂದು ಕೇಸ್, ಕಲ್ಲೇರಿ ಬಳಿಯ ಕೇಸ್ ಅಂತ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದೀವಲ್ಲ, ಪೆಟ್ರೋಲ್ ಬಂಕಿಂದ ಸುಮಾರು ದೂರದಲ್ಲಿ 15 ವರ್ಷದ ಒಳಗಿನ ಅಪ್ರಾಪ್ತೆ ಬ್ಯಾಗ್ ಸಮೇತ ಹೂತಿದ್ದು, ಆ ಪ್ರಕರಣದ ಬಗ್ಗೆನೇ ಪೊಲೀಸರು ತುಂಬ ಹುಡುಕಾಡ್ತಿದ್ದಾರೆ. ಯಾರಾದರೂ 2010ರಲ್ಲಿ ಮಿಸ್ಸಿಂಗ್ ಇದ್ದಾರಾ ಅನ್ನೋ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕೆ ಶುರು ಮಾಡಿದ್ದು. ಇನ್ನೇನು 13ನೇ ಪಾಯಿಂಟ್ ಆದ ತಕ್ಷಣ ಅದೇ ಸ್ಪಾಟ್ ಆಗಿದ್ದಾರೆ ಅನ್ನೋದು ಸಿಗ್ತಿರೋ ಇನ್ಫಾರ್ಮೇಶನ್ ಅಲ್ವಾ. ಈ ಹೊತ್ತಲ್ಲಿ ಮೆಗಾ ಡೆವಲಪ್ಮೆಂಟ್ ನೋಡಿ, ಜಯಂತ್ ಅನ್ನೋ ವ್ಯಕ್ತಿ ಈಗ ಇದ್ದಕ್ಕಿದ್ದಂತೆ ಮುಂದಕ್ಕೆ ಬಂದಿರೋದು. ನನ್ನ ಕುಟುಂಬದವ್ರಿಗೆ ಬೇಕಾದಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಇದೇ ರೀತಿಯಲ್ಲಿ, ಅಲ್ಲಿ ಎಲ್ಲೂ ನ್ಯಾಯ ಸಿಕ್ಕಿಲ್ಲ, ಬೇಕಾದಷ್ಟು ಪ್ರಯತ್ನ ಮಾಡಿಯೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೊ ನಾವು ಇಷ್ಟು ದಿನ ಇದೆಲ್ಲ ಆಗೋದೇ ಇಲ್ಲ ಅಂತ ಕೈ ಕಟ್ಟಿ ಕುಳಿತಿದ್ವಿ.
ನಮ್ಮ ಕುಟುಂಬದ ಮೇಲಾದಂಥ ಅನ್ಯಾಯಕ್ಕೆ ಕಾನೂನು ಹೋರಾಟವು ಫಲ ಕೊಡದೆ ನಾವು ಇನ್ನಿದಾಗಲ್ಲ ಅಂತ ಸುಮ್ಮನೆ ಕೂತಿದ್ವಿ. ಆದರೆ ಈಗ ಯಾಕೆ ಬರ್ತಾ ಇದ್ದೀವಿ ಅಂದರೆ SIT ಏನೋ ಒಂದು ಮಾಡ್ತಾ ಇದೆ ಅನ್ನೋ ನಂಬಿಕೆಯನ್ನು ಬರ್ತಿದ್ದೀವಿ ಮತ್ತು ಎಲ್ಲ ಸಾಕ್ಷಿ ಸಮೇತ ಬಂದಿದ್ದೀನಿ, ಬಾಯಿ ಮಾತಲ್ಲಿ ಹೇಳ್ತಿಲ್ಲ ಅಂತ ಸ್ಫೋಟಕ ಸಾಕ್ಷಿಗಳೊಂದಿಗೆ ಬಂದಿದ್ದಾರಂತೆ ಈ ವ್ಯಕ್ತಿ. ಆ ಸ್ಫೋಟಕ ಸಾಕ್ಷಿಗಳನ್ನೆಲ್ಲ SIT ಮುಂದಿಟ್ಟಿದ್ದೀನಿ, ಅಧಿಕೃತವಾಗಿ ಸೋಮವಾರ ಎಲ್ಲ ಶುರುವಾಗತ್ತೆ ಅಂತಿದ್ದಾರೆ. ಸೊ ಅನಾಮಿಕ ಸಾಕ್ಷಿದಾರನ ಜೊತೆಗೆ ಈಗ ಇನ್ನೊಬ್ಬ ಸಾಕ್ಷಿದಾರ, ಅದು ಕೂಡ ಅಸ್ಥಿ ಪಂಜರ ತೋರಿಸೋದಕ್ಕೆ ರೆಡಿ ಇರುವಂಥ ಸಾಕ್ಷಿದಾರ. ಈ ಅನಾಮಿಕ ಸಾಕ್ಷಿದಾರನಿಗೆ ಬಹುದೊಡ್ಡ ಬಲ ಬಂದಂತಾಗಿದೆ ಒಂದು ರೀತಿಯಲ್ಲಿ. ಈತ ಎಲ್ಲಿಂದನೋ ಬಂದ, ಯಾರೋ ಕಳಿಸ್ಕೊಟ್ರು ಅನ್ನೋದಲ್ವಾ ಆ ವ್ಯಕ್ತಿ ಮೇಲಿರೋ ಆರೋಪ. ಅದು ಆತ ಹೂಳ್ತಾ ಇದ್ದ ವ್ಯಕ್ತಿ, ಆತ ಚಿನ್ನ ಕದೀತಿದ್ದ, ಅದಕ್ಕೆ ಆರೋಪ ಕೇಳಿ ಬರ್ತಿದ್ದ ಹಾಗೆ ಕೆಲಸದಿಂದ ತೆಗೆದ್ರು, ಅದಕ್ಕೆ ಸಿಟ್ಟಿಂದ ಬಂದಿದ್ದಾನೆ ಅಂತಲ್ವಾ ಆರೋಪ ಕೇಳಿ ಬರ್ತಿರೋದು. ಬಟ್ ಈಗ ಇನ್ನೊಬ್ಬ ವ್ಯಕ್ತಿ ಬಂದಿದ್ದಾರೆ, ಊರಿನವರು. ನಾನು ಕಣ್ಣಾರೆ ಕಂಡಿದ್ದೀನಿ, 15 ವರ್ಷದ ಒಳಗಿನ ಅಪ್ರಾಪ್ತ ಬಾಲಕಿ ಅರ್ಧಂಬರ್ಧ ಕೊಳೆತ ಸ್ಥಿತಿಯಲ್ಲಿದ್ದ ದೇಹ. ಅದು ಈ ಕಲ್ಲೇರಿ ಕೇಸ್ ಈತ ಹೇಳ್ತಿರೋದೇನಾ, ಆ ವ್ಯಕ್ತಿ ಹೇಳ್ತಿರೋದು ಬೇರೆನಾ ಗೊತ್ತಿಲ್ಲ. ಬಟ್ ಅವ್ರು ಹೇಳ್ತಿರೋದು 15 ವರ್ಷಗಳ ಹಿಂದಿನ ಕೇಸು, ಅಂದರೆ 2010ರಲ್ಲಾಗಿದ್ದು. ಈ ವ್ಯಕ್ತಿ ದೂರಲ್ಲಿ ಕೊಟ್ಟಿರೋದು ಕೂಡ ಕಲ್ಲೇರಿ ಸ್ಕೂಲ್ ಬ್ಯಾಗ್, ಅದು 2010ರಲ್ಲಾಗಿದ್ದು, ಅದೂ 15 ವರ್ಷದ ಒಳಗಿನ ಹುಡುಗಿನೇ. ಹಾಗಾಗಿ ಎರಡು ಸಾಮ್ಯತೆ ಕಂಡು ಬರ್ತಿದೆ. ಎರಡು ಒಂದೇನಾ ಅಥವಾ ಡಿಫ್ರೆಂಟಾ ಗೊತ್ತಾಗಬೇಕು. ಅವ್ರು ಹೇಳ್ತಿರೋ ಕೊಳೆತ ಪರಿಸ್ಥಿತಿಯಲ್ಲಿತ್ತು ಅಂತ. ಈತ ಕೊಳೆತ ಬಗ್ಗೆ ಏನು ಹೇಳಿರಲಿಲ್ಲ, ಅರ್ಧಂಬರ್ಧ ಕೊಳೆತ ಪರಿಸ್ಥಿತಿಯಲ್ಲಿತ್ತು ಮತ್ತು ಅದನ್ನು ಅಧಿಕೃತವಾಗಿ ಕಂಪ್ಲೇಂಟ್ ಮಾಡಿ ಕಾನೂನು ಪ್ರಕಾರ ಮಾಡಿಲ್ಲ, ಬೇರೆ ರೀತಿಯಲ್ಲಿ ಮಾಡಿದ್ದಾರೆ. ನಾವು ಅದನ್ನು ಕಣ್ಣಾರೆ ಕಂಡಿದ್ದೀವಿ. ಇವತ್ತಿನ ತನಕ ಯಾಕೆ ದೂರು ಕೊಟ್ಟಿಲ್ಲ ಅಂದರೆ ಇಂಥದ್ದು ಎಷ್ಟೋ ನಡೆದು ಹೋಗಿದೆ, ಅದನ್ನು ನಮ್ಮ ಕುಟುಂಬದನ್ನೇ ನಾವು ನ್ಯಾಯ ತಗೊಳಕ್ಕಾಗಿಲ್ಲ ಅಂತ ಅವ್ರು ಹೇಳ್ತಿರೋದು. ಪದ್ಮಲತಾ ಕೇಸ್ ನಮ್ಮ ಕುಟುಂಬದಲ್ಲಿ ಅನ್ಯಾಯ ಆಗಿದೆ ಅಂದರೆ ಆ ಕುಟುಂಬಕ್ಕೆ ಸಂಬಂಧಪಟ್ಟವ್ರು ಯಾರೋ ಇರಬಹುದು, ಅಲ್ಲಿ ಎಲ್ಲ ಬಗೆಯ ಪ್ರಯತ್ನ ಮಾಡಿದ್ರೂ ನ್ಯಾಯ ಸಿಕ್ಕಿಲ್ಲ. ಇನ್ನೊಬ್ಬ ಸಂತೋಷ್ ಯಾರೋ ಆ ಹೆಸರು ಹೇಳ್ತಿದ್ದಾರೆ, ಅವರ ಸಾವಿಗೂ ನ್ಯಾಯ ಸಿಕ್ಕಿಲ್ಲ, ಅನ್ಯಾಯ ಆಗಿದೆ. ಇನ್ನೇನು ನಾವು ಹೋರಾಟ ಮಾಡೋದು, ಇನ್ಯಾವ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮಾಡೋದು ಅಂತ ಎಲ್ಲ ಬಾಯಿ ಮುಚ್ಕೊಂಡು ಕೂತಿದ್ವಿ. ಆದರೆ ಏನಾಗತ್ತೋ ಆಗಲಿ, ಸಾಕ್ಷಿ ಸಮೇತ ಬಂದಿದ್ದೀನಿ ಅಂತಿದ್ದಾರೆ. ಆ ಜಾಗ ತೋರಿಸ್ತಾರಂತೆ. ಮತ್ತು ಒಬ್ಬರೇ ಅಲ್ಲ, ಅದನ್ನು ನೋಡಿದ ಎಲ್ಲರೂ ಬರ್ತಾರಂತೆ. ಅಷ್ಟು ಜನನು ಸಾಕ್ಷಿ ಹೇಳ್ತೀವಿ, ಆ ಜಾಗ ತೋರಿಸ್ತೀವಿ, ಆ ಜಾಗ ಅಗಿಬೇಕು, ಅಲ್ಲಿ ಎತ್ತಬೇಕು ಬಾಡಿನ ಅಂತಿದ್ದಾರೆ. ಈಗ ಈ ಜಯಂತ್ ಅನ್ನುವ ವ್ಯಕ್ತಿ ಸ್ಫೋಟಕ ತಿರುವನ್ನು ಪಡ್ಕೊಳ್ತಿದೆ Dharmasthala ನೂರಾರು ಶವಗಳ ಕೇಸ್.
ನನ್ನ ಹೆಸರು ಜಯಂತ್ ಟಿ.
ನಾನಿವತ್ತು SIT ತಂಡಕ್ಕೆ ಒಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ Dharmasthala ಗ್ರಾಮದಲ್ಲಿ ನಾನು ಈ ಹಿಂದೆಯೇ ಹೇಳ್ತಾ ಇದ್ದೆ, ತುಂಬ ಕೊಲೆಗಳಾಗ್ತಾ ಇದೆ ಅಂತ. ಹಲವು ವೇದಿಕೆಯಲ್ಲೂ ಹೇಳಿದೆ. ಅದು ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾವನೆ ಮಾಡಿದೆ. ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು SIT ತಂಡವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, SIT ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ. ಅವರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಹೊರಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ. ಅದಕ್ಕೋಸ್ಕರ ನಾನು ಹೇಳಿರೋದು. ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಗ್ತಾ ಅಂತ. ಅದು ಒಂದು ಕೊಲೆನೇ ಆಗಿರೋದು. ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು. ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ. ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ, Dharmasthala ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತ ವಿಷಯನೇ. ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರುಗೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯದ ವಾತಾವರಣ ಆಗಿದೆ. ಆ ಭಯದ ವಾತಾವರಣ ಇಂದು ಈ SIT ತಂಡ, ರಾಜ್ಯ ಸರ್ಕಾರದ SIT ತಂಡ ದೂರ ಮಾಡಿದೆ ಅದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ, ನಾವು ಬಂದಿದ್ವಿ, ನಮ್ಮೊಂದು ಇನ್ನೊಂದು 5-6 ಜನ ಅವರವರೇ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು SIT ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ದೂರು ಕೊಡಕ್ಕೆ ಯಾರಾದ್ರು ಬಂದ್ರ?
ನಾನೇ ಬಂದಿದ್ದೀನಿ, ನನ್ನ ಅನುಭವ, ನಾನು ನೋಡಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯನು Dharmasthala ಗ್ರಾಮದಲ್ಲಿ, Dharmasthala ಗ್ರಾಮದಲ್ಲಿ ಆಗಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ.
ಎಲ್ಲಿ ಆಗಿದೆ? ಎಲ್ಲಿ ಆಗಿರೋದು? ಹಾ,
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮಗೆ.
ಓಕೆ.
ಮತ್ತೆ ನೀವು ನೋಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ನೀವು
ಕಂಡಿರೋದಂತ ಡೆಡ್ ಬಾಡಿ,
ಹಾ,
ಅದು ಮತ್ತೆ ಏನಾಯ್ತು?
ಡೆಡ್ ಬಾಡಿ ಅದನ್ನು ಯಾರೋ ಒಬ್ಬರು ಬಂದು ಮುಚ್ಚಾಕಿದ್ದಾರೆ.
ಡೆಡ್ ಬಾಡಿ ಏನಾಯ್ತು?
ಅದು ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು
ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದವನ್ನು ಅದನ್ನೊಂದು ಹಾಸ್ಪಿಟಲ್ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು, ಆ ನಂತರ ಆ ತಾಲೂಕು ವ್ಯಾಪ್ತಿಯಲ್ಲಿ ಊತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು FIR ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡೋಗಿಲ್ಲ. ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಊತಾಕಿದ್ರು.
ಯಾರು ಗೊತ್ತಾಯ್ತು?
ಅದು ಊತಾಕಿರೋದು ವಿಷಯ ಇದೆ. ಅದು ಊತ ಎಲ್ಲ ಮಾಹಿತಿ ನಾನು ನೋಡಿದ್ದೀನಿ.
ನೀವು ನೋಡಿದ್ದೀರಿ, ನೀವು ಆ ಪೊಲೀಸಿಗೆ ತಿಳಿಸಿಲ್ಲ.
ಯಾರು ಪೊಲೀಸ್ ಆಗಲ್ಲ, ಅವತ್ತು ಆಗಲ್ಲ, ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲಿಲ್ಲ, ಅದಕ್ಕೆ ಅವತ್ತು ಹೇಳಿಲ್ಲ.
ಹೌದಾಗ
ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು.
ಯಾವತ್ತು, ಎಷ್ಟು ವರ್ಷ,
ಅದೊಂದು ಆಗಿದೆ, ಒಂದು 15 ವರ್ಷ ಆಗಿದೆ, ಜಾಸ್ತಿ ಆಗಿದೆ.
ಡೇಟ್ ನೆನಪಿದ್ಯಾ?
ಡೇಟ್ ಎಲ್ಲ ನೆನಪಿದೆ ಎಲ್ಲವನ್ನು.
ಯಾರು ಸಾವು?
ನಾನು SPಗೆ ಅದು
ಆ ಹೂತ ಸ್ಥಳ ಕೂಡ ಗೊತ್ತಿದೆ,
ಮಹಿಳೆಯರದ, ಪುರುಷರದ, ಸಣ್ಣವರ, ದೊಡ್ಡವರ?
ಮಹಿಳೆದು, ಸಣ್ಣವರು, ಹೌದು
ಓಕೆ. School
ಅಪ್ರಾಪ್ತ ಆ ಥರ.
ಹೌದು, ಅಪ್ರಾಪ್ತ,
college school college
ಹೂತ ಸ್ಥಳ ಗೊತ್ತಿದೆ.
ಎಲ್ಲ ಗೊತ್ತು, ಎಲ್ಲ ಜಾಗ.
school college school ಕಾಲೇಜ್ಗೆ ಹೋಗ್ತಿದ್ದಾರಾ?
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಓಕೆ. ವಯಸ್ಸು ಅಂದಾಜು ಎಷ್ಟಿರ್ಬೋದು ಅವ್ರದ್ದು?
ವಯಸ್ಸಿನ ಅಂದಾಜು ಒಂದು 13, 14, 15 ಆ ಥರ ಇರ್ಬೋದು, ಅಷ್ಟೇ ಗೊತ್ತಿರೋದು.
ಓಕೆ. Dharmasthala ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ?
ಅದಿಲ್ಲ, ಅದು ಅಲ್ಲಿಯೇ ಕೊಟ್ಟಿದ್ದೀನಿ. ಅವರಿಗೆ ಅವರೇ ತನಿಖೆ ಮಾಡ್ತಾರೆ, ಅವರ ಮುಖಾಂತರ ಮುಂದುವರಿಸ್ತಾರೆ.
ಓಕೆ. ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರು ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಒಂದು ಕಾರಣದಿಂದಾಗ ನೀವು ಸೃಷ್ಟಿಯಾದಂತ ಸಾಕ್ಷ್ಯ ಅನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಹಾಂ, ಹಾ ಸರಿ, ಅದು ಇವಾಗ ನಾಳ್ದು SIT ಅವರಿಗೆ ಕೊಡ್ತೇವೆ, SIT ಅವರು ತನಿಖೆ ಮಾಡ್ತಾರೆ, ಆವಾಗ ಗೊತ್ತಾಗತ್ತೆ.
ಹ್ಮ್
ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು. ನಾನು ಅವತ್ತು ನೋಡಿದ್ದೀನಿ, ಅದನ್ನು ಇವತ್ತು ಬಿಚ್ಚಿಡ್ತಾ ಇದ್ದೀನಿ.
ಹ್ಮ್ ಓಕೆ.
ಇಷ್ಟು ದಿನ ಆಗಿಲ್ಲ, ಇವತ್ತದು ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ದೀನಲ್ಲ, ಈ SIT ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ.
ಅಂದ್ರೆ ಯಾಕೆ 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 ಏನು ಕೊಡಕ್ಕಾಗಲ್ಲ?
ನಮಗೂ ಜೀವ ಭಯ ಇದೆ ಸರ್. ಇವತ್ತು ಧೈರ್ಯ ಇದೆ ಸರ್.
ಏನು ಕೊಡಕ್ ಇಷ್ಟು ವರ್ಷ ಏನು ಕೊಡಕ್ಕಾಗಿಲ್ಲ?
ಸರ್, ಇಷ್ಟು ವರ್ಷ ಯಾವ ಪ್ರಕರಣ ಸರ್ ಮುಂದೆ ಬಂದಿರೋದು? Dharmasthala ಗ್ರಾಮದಲ್ಲಾಗಿ ಯಾವ ಪ್ರಕರಣ ತನಿಖೆ ಆಗಿ ಮುಂದೆ ಬಂದಿರೋದು?
ಅಲ್ಲ, ನಿಮ್ ಪ್ರಕಾರ ಏನಾಗ್ತಿದೆ ಮತ್ತೆ?
ಯಾವುದು ಏನಂತ ತಗೊಳ್ಬೇಕಿತ್ತಲ್ಲ, ಅದಾಗ್ತಾ ಇಲ್ವಲ್ಲ.
ಏನಾಗ್ತಿದೆ? ಏನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ? ಪೊಲೀಸರು ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳೋದಲ್ವಾ? ಹೌದು. ಹಾ,
ಅದು ನನಗೂ ಸರ್, ಯಾವುದು ಸರ್, ನನ್ನ ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ.
ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ? ನೀವು ಹಿಂದೆ ಪ್ರಯತ್ನ ಮಾಡಿದ್ದೀರಾ?
ಇನ್ನು ಹೇಳ್ತೇನೆ, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಇದೆ, ಸಾಕ್ಷಿ ಇದೆ, ಜೀವಂತ ಸಾಕ್ಷಿಯವರು ಇದ್ದಾರೆ. ಎಲ್ಲಿ ಕರ್ಕೊಂಡವ್ರು, ಯಾರು ಕರ್ಕೊಂಡು ಎಲ್ಲವೂ ಇದೆ. ಅದನ್ನು SIT ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತಾ ಅವತ್ತು? ಸಿಕ್ಕಿತಾ? ಸಿಕ್ಕರು ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಓಕೆ.
ಹಾ, ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ.
ಹಾಗಾದ್ರೆ ಜೀವ ಭಯ ಅಂತ ಹೇಳಿದ್ರಲ್ಲ, ಯಾರಿಂದ ಜೀವ ಭಯ ಇದೆ?
ಹಾ ಸರ್, ಅದು ಜೀವ ಭಯ ಅಂದರೆ ಯಾರಿಂದ ನಾವು ಅದ ಹೇಳಲಿಕ್ಕೆ ಆಗಲ್ಲ, ಏನಕ್ಕೆ ಅಂತ. ಅದು ಇವಾಗ ಇಲ್ಲಿ ಈ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ, ಅದರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲರಿಗೂ.
ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದಾ?
ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಆ ವ್ಯಕ್ತಿಗೆ ಗೊತ್ತಿಲ್ಲ.
ಆ ವ್ಯಕ್ತಿಗೆ ಸಂಬಂಧ ಇರೋದಾ? ಹ್ಮ್
ಆ ತನಿಖೆಯಲ್ಲಿ ಆಗಬೇಕು ಅದು.
ಹಾ ಹ್ಮ್
ಅದು ನಾವು ಹೇಳಲಿಕ್ಕೆ ಆಗಲ್ಲ, ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ, ಅದು ತನಿಖೆ ಆಗಬೇಕು.
ನಿಮ್ಮ ಉದ್ದೇಶ ಸರ್, ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತಿರೋಂತ ಉದ್ದೇಶ ಏನು?
ಎಸ್ ಸರ್, ಇಷ್ಟು ವರ್ಷ ಅಂತ ನಾನು ಹೇಳಿದಿನಲ್ಲ, ಇಂಥ ಒಂದು SIT ತಂಡ ಬಂದದಕ್ಕೆ ಬಂದಿರುವುದು.
ಹ್ಮ್
SIT ತಂಡ ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಹ್ಮ್ ಹ್ಮ್ ಈಗ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ?
ಇಲ್ಲ ಬರ್ತಿಲ್ಲ ನಾವು. ನನಗೆಲ್ಲ ಅವರಿಗೆ ನ್ಯಾಯ ಸಿಗಬೇಕು, ಅದು ಯಾರನ್ನ ದುಡ್ಬೇಕು.
ಅಲ್ಲ, ಈಗ ನಿಮ್ಮ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರಿ, ಅದೇ ಪೊಲೀಸರನ್ನ ಒಳಗೊಂಡಂತ SIT ಇರ್ಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರಂತೆ ನಂಬಿಕೆ ಹೇಗ್ ಬಂತು ಈಗ?
ಹ್ಮ್ ಹಾ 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 ಅಲ್ಲ, ಈ ಪೊಲೀಸರು ನಮಗೆ ನಾನು ತಿಳಿಮಟ್ಟಿಗೆ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ.
ಹ್ಮ್
ನ್ಯಾಯ ಕೊಡಿಸಿಲ್ಲ, ಅದು ಯಾರ್ದು ಹುಡುಕ್ಲಿ. ಆ ಟೈಮಲ್ಲಿ ಎಲ್ಲೊಬ್ಬರು ಕಾಣೆ ಆಗಿದ್ದಾರೆ, ಅವ್ರು ಹೌದಾ ಅಲ್ವಾ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ, ಯಾವುದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ.
ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ? ಅಂದ್ರೆ
ಇದು ಒಂದೇ ಅಲ್ಲ, ಇನ್ನೊಬ್ಬ ವ್ಯಕ್ತಿ ಈಗ ಲೋಕಲ್ ಯೂಟ್ಯೂಬರ್ಸ್ ಜೊತೆಗೆ ಅಲ್ಲಿನ ಚಾನೆಲ್ಗಳ ಜೊತೆಗೆ ಮಾತಾಡ್ತಿರೋದು. ಇನ್ನೂ ಒಬ್ಬ ವ್ಯಕ್ತಿ ಆಟೋ ಡ್ರೈವರು ಅವರು ಇವರು ಅಂತ ಅವರೆಲ್ಲ ಮಾತಾಡ್ತಿದ್ದಾರೆ. ಗಲಾಟೆ ಎಲ್ಲ ಆಗಿದೆ ಅಲ್ಲಿನೇ.
ನಾನು ನೋಡಿದ್ದೀನಿ ಈ ಗುಡ್ಡದಲ್ಲಿ ಎಷ್ಟು ಹೂಳಲಾಗಿದೆ ಅನ್ನೋದನ್ನ ನಾನು ನೋಡಿದ್ದೀನಿ ಕಣ್ಣಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಇದು ಆರೋಪ ಸತ್ಯನ ಸುಳ್ಳ ತೆಗಿಬೇಕಾಗಿರೋದು SIT. ಈಗ ಈತ ಕೊಟ್ಟ ಕಂಪ್ಲೇಂಟ್ ಮಾತ್ರ ನಾವು ನೋಡ್ತೀವಿ ಅಂತಾರ SIT ಅವರು, ಅದು ಸಾಧ್ಯ ಇಲ್ಲ. ಈಗ ಸಹಾಯವಾಣಿ welcome ಮಾಡಿದ್ದಾರೆ ಅಂದರೆ, ಸಹಾಯವಾಣಿ ತೆರೆದಿದ್ದಾರೆ ಅಂದರೆ ಅಲ್ಲಿ ಬಂದ ದೂರನ್ನ ಪರಿಶೀಲಿಸ್ತಾರೆ. ಈಗ ಇವರಂತೂ ಸಹಾಯವಾಣಿ ಮೂಲಕವೇ ಬಂದಿದ್ದಾರಂತೆ ಜಯಂತ್ ಅನ್ನೋರು. ಈಗ ಇನ್ನೊಬ್ರು ಆರೋಪ ಹೊರಗಡೆ ಮಾಡ್ತಿದ್ದಾರೆ, ಅವರು SIT ತನಕ ಬರಬಹುದು, ಇಲ್ಲ SIT ಗಮನಕ್ಕೆ ಜನ ಅದನ್ನು ತರ್ತಾರೆ, ನೋಡಿ ಇವ್ರಿಗೂ ಗೊತ್ತು ಕಣ್ಣಾರೆ ನೋಡಿದ್ದಾರಂತೆ ಅಂತ ಅವರನ್ನು ಸಂಪರ್ಕಿಸಬಹುದು, ಇಲ್ಲ ಅವ್ರ ಮೇಲೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ಕರಿಬಹುದು. ಒಟ್ಟಿನಲ್ಲಿ ಬಹಳ ದೊಡ್ಡ ಸ್ವರೂಪದಲ್ಲಿ ಆರೋಪಗಳು ಈಗ ಹೇಳೋಕೆ ಶುರುವಾಗಿವೆ. ಮತ್ತು ಈ ಜಯಂತ್ ಅನ್ನೋ ವ್ಯಕ್ತಿ ಹೇಳ್ತಿರೋದು ತುಂಬ ಜನ ರೆಡಿ ಇದ್ದಾರೆ, ತುಂಬ ಜನ ದೂರು ಕೊಡೋಕೆ ರೆಡಿ ಇದ್ದಾರೆ, ಯಾರೂ ಬರ್ತಿಲ್ಲ ಮುಂದೆ ಅಂತ ಹೇಳ್ತಿದ್ದಾರಲ್ಲ. ಈ ಕ್ಷಣಕ್ಕೆ ಏನಾದರೂ ಈ ಪ್ರಕರಣದಲ್ಲಿ ತಿರುವು ಪಡೆದುಕೊಳ್ಳೋ ಬೆಳವಣಿಗೆ ಆಗ್ತಿದೆ ಅಂತ ನಂಬಿಕೆ ಬಂದುಬಿಟ್ರೆ ಯಾರ್ಯಾರು ಬರ್ತಾರೆ ನೋಡಿ ಅಂತ ಅವ್ರು ಹೇಳ್ತಿರೋ. ತುಂಬ ಜನ ರೆಡಿ ಇದ್ದಾರೆ. ಖಂಡಿತ ಈ ಪ್ರಕರಣದಲ್ಲಿ ಏನೇನು ಸಾಕ್ಷಿ ಬೇಕು SITಗೆ ನಾವು ಕೊಡ್ತೀವಿ, ಸಾಕ್ಷಿ ಸಮೇತ ಬಂದಿದ್ದೀವಿ ಅಂತ. ನೋಡಬೇಕು ಇವರು ಕೊಡೋ ಸಾಕ್ಷಿ ಎಷ್ಟರ ಮಟ್ಟಿಗೆ ಸತ್ಯ. ಯಾಕಂದ್ರೆ ಇವರ ಈ ಅನಾಮಿಕ ಸಾಕ್ಷಿದಾರ ಕೂಡ ಹೇಳ್ತಾ ಇದ್ದಾನೆ, ಇಲ್ಲಿ ಇದ್ದೇ ಇದೆ ಬಾಡಿ, 3 ಇದೆ 4 ಇದೆ ಅಂತ ಸಿಗ್ತಿಲ್ಲ. ಆತನಿಗೆ ಪಾಯಿಂಟ್ ಮಿಸ್ ಆಗಿದೆಯೋ ಅಥವಾ ಆ ಪಾಯಿಂಟಲ್ಲೇ ಮಿಸ್ ಆಗಿಬಿಟ್ಟಿದೆಯೋ, ಎಲ್ಲವೂ ಕೂಡ ಗೋಜಲು ಗೋಜಲಾದಂತಹ ಬೆಳವಣಿಗೆಗಳಿವು. 13ನೇ ಪಾಯಿಂಟ್ ಮೇಲೆ ತುಂಬ ನಿರೀಕ್ಷೆ ಇದೆ ಆತನಿಗೆ, ಇಷ್ಟಿಷ್ಟು ರಾಶಿಗಟ್ಟಲೆ ಹುಗ್ದಿದ್ದೀವಿ ಅಂತ. ಕಲ್ಲೇರಿ ಕೇಸು ಪೊಲೀಸರು ಕೂಡ ಅದ್ರ ಬಗ್ಗೆ ತುಂಬ ಕಣ್ಣಿಟ್ಟಿದ್ದಾರೆ. ಇನ್ನು ಮುಂದಾಗೋ ಡೆವಲಪ್ಮೆಂಟ್ಸು ನಿರ್ಣಾಯಕ. ಇಷ್ಟು ದಿನ ಆತ ಹೇಳ್ತಾ ಇದ್ದ ಪಾಯಿಂಟ್ಗಳಿಗೂ ಈಗಿರೋ ಪಾಯಿಂಟ್ಗಳಿಗೂ ತುಂಬ ವ್ಯತ್ಯಾಸ ಇದೆ. ಸೊ ಆ ಟೈಮಲ್ಲೇ ಈ ಹೊಸ ವ್ಯಕ್ತಿ ಎಂಟ್ರಿ ಆಗಿದೆ. ಈಗ ಅದು ಕೂಡ ಒಬ್ಬರಲ್ಲ, ನನ್ನ ಜೊತೆ ತುಂಬ ಜನ, ಎಲ್ಲರನ್ನೂ SIT ಮುಂದೆ ಕರ್ಕೊಂಡು ಹೋಗ್ತೀವಿ, ಮೀಡಿಯಾ ಮುಂದೆ ಅವರೆಲ್ಲ ಬರಲ್ಲ ಅಂತ ಎಲ್ಲ ಸಾಕ್ಷಿ ಹಿಡ್ಕೊಂಡು ಬಂದಿದ್ದೀವಿ ಅಂತಿದ್ದಾರೆ. ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.